ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲರೂ ಕೂಡ ಗುರು ಪೂರ್ಣಿಮೆಯ ಹಾಗೂ ವ್ಯಾಸ ಪೂರ್ಣಿಮೆಯ ಶುಭಾಶಯಗಳು. ನಾವು ಬ್ರಹ್ಮರ್ಷಿ ದೈವರಾತರ ಕುಟುಂಬದಲ್ಲಿ ಹುಟ್ಟಿದವರು, ನಾವೇ ಪುಣ್ಯವಂತರು. ಯಾಕಂತಂದ್ರೆ ಬ್ರಹ್ಮರ್ಷಿ ದೈವರಾತರು ಸಾಕ್ಷಾತ್ ಮಂತ್ರದ್ರಷ್ಟಾರರು. ಅವರ ಕುಟುಂಬದಲ್ಲಿ ಹುಟ್ಟಲಿಕ್ಕೆ ನಾವು ಪುಣ್ಯವನ್ನ ಮಾಡಿರ್ಬೇಕು. ಇವತ್ತು ನಾವು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಇಷ್ಟೆಲ್ಲ ಮಾಡ್ಕೊಂಡು ಹೋಗ್ಲಿಕ್ಕೆ ಮುಖ್ಯವಾದಂತಹ ಕಾರಣ ಏನು ಅಂತಂದ್ರೆ ಬ್ರಹ್ಮರ್ಷಿ ದೈವರಾತರ ಒಂದು ಆಶೀರ್ವಾದ. ಅವರು ಇವತ್ತು ಇಲ್ಲೇ ಇದ್ದಾರೆ, ನಮ್ಮ ಜೊತೆಗೆ ಇದ್ದಾರೆ, ನಮ್ಮೆಲ್ಲ ಕೆಲಸಗಳನ್ನ ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. Ayurveda ಇರ್ಬೋದು, Panchakarma ಚಿಕಿತ್ಸೆ ಇರ್ಬೋದು, ಗೋ ಸೇವೆ ಇರ್ಬೋದು, ಸಾವಯವ ಕೃಷಿ ಇರ್ಬೋದು, ಔಷಧ ತಯಾರಿಕೆ ಇರ್ಬೋದು, ಪ್ರತಿ ಒಂದಕ್ಕೂ ಕೂಡ ಆ ಒಂದು ಶಕ್ತಿ ಬೇಕು, ಗುರು ಹಿರಿಯರ ಆಶೀರ್ವಾದ ಬೇಕು. ನಮಗೆ ಪ್ರತಿ ಒಂದು ಕ್ಷಣಕ್ಕೂ ಗೊತ್ತಾಗ್ತಾ ಇದೆ, ಪ್ರತಿ ಒಂದು ಕೆಲಸದಲ್ಲೂ ಗೊತ್ತಾಗ್ತಾ ಇದೆ ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಇದೆ ಅಂತ. ನಾವು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಗುರುಪೂರ್ಣಿಮೆ ನಿಮಿತ್ತ ವಿಶೇಷವಾದಂತ ಪೂಜೆ, ಹೋಮ ಹವನಗಳನ್ನು ಇಟ್ಕೊಂಡಿದ್ದೇವೆ. ಬೆಳಿಗ್ಗೆ ಧನ್ವಂತರಿಗೆ ತಿಳಿ ಅಭಿಷೇಕ ಇರುತ್ತೆ, ಪಶುಪತೇಶ್ವರನಿಗೆ ರುದ್ರಾಭಿಷೇಕ ಇರುತ್ತೆ, ಇಂದ್ರಯಜ್ಞ ಬ್ರಹ್ಮರ್ಷಿ ದೈವರಾತರು ಮಾಡ್ಕೊಂಡು ಬರ್ತಾ ಇರುವಂತಹ ಪದ್ಧತಿಯಲ್ಲಿ ನಾವು ಕೂಡ ಇಲ್ಲಿ ಇಂದ್ರಯಜ್ಞವನ್ನ ಮಾಡ್ತಾ ಇದ್ದೇವೆ. ಗೋಗ್ರಾಸ ಸೇವೆ ಹಾಗೂ ಗೋ ಪೂಜೆಯನ್ನು ಕೂಡ ಇಟ್ಕೊಂಡಿದ್ದೇವೆ. ಹೀಗೆ ನಾವು ಗುರುಪೂರ್ಣಿಮೆ ನಿಮಿತ್ತ ತುಂಬಾ ವಿಶೇಷವಾದಂತಹ ಕಾರ್ಯಕ್ರಮ ಇಟ್ಕೊಂಡಿರುವಂತಹದ್ದು. ಯಾವುದೇ ದೋಷ ಇದ್ರೂ ಕೂಡ, ಅದು ಆರೋಗ್ಯ ಸಂಬಂಧ ಸಮಸ್ಯೆ ಇರಬಹುದು ಅಥವಾ ಕೌಟುಂಬಿಕ ಸಮಸ್ಯೆ ಇರಬಹುದು, ಯಾವುದೇ ಇರಬಹುದು, ಇವೆಲ್ಲದಕ್ಕೂ ಕೂಡ ನಾವು ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ದೈವ ವ್ಯಪಾಶ್ರಯ ಚಿಕಿತ್ಸೆಯ ಮೂಲಕ ನಾವು ಸಂಪೂರ್ಣ ಪರಿಹಾರವನ್ನ ಕಂಡ್ಕೋಬಹುದು. ಯಾರು ಈ ಪೂಜೆಯಲ್ಲಿ ಪಾಲ್ಗೊಳ್ತಾರೋ ಅವರು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ನಾಳೆ ವಿಶೇಷ ಪೂಜೆಯಲ್ಲಿ ಪಾಲ್ಗೊಳ್ಬಹುದು. ಗುರುಪೂರ್ಣಿಮೆ ನಿಮಿತ್ತ ನಾವು ವಿಶೇಷವಾದಂತ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ತಾವೆಲ್ಲರೂ ಕೂಡ ಯಾರ್ಯಾರು ಈ ಒಂದು ಪೂಜೆಯಲ್ಲಿ ಭಾಗವಹಿಸ್ಲಿಕ್ಕೆ ಇಚ್ಛೆ ಪಡ್ತೀರೋ ಅವರೆಲ್ಲರೂ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪೂಜೆಯಲ್ಲಿ ಪಾಲ್ಗೊಳ್ಬಹುದು. ಯಾರ್ಯಾರಿಗೆ ಇಲ್ಲಿ ಬರ್ಲಿಕ್ಕೆ ಆಗೋದಿಲ್ವೋ ಅವರು ತಮ್ಮ ಹೆಸರು, ರಾಶಿ, ನಕ್ಷತ್ರ ಹಾಗೂ ಗೋತ್ರವನ್ನ ನಮ್ಮ ಆಫೀಸ್ ಸಂಖ್ಯೆ ಆದಂತ 8762845044 ಈ ಸಂಖ್ಯೆಗೆ ವಾಟ್ಸ್ಆಪ್ ಮೂಲಕ ಸಂದೇಶವನ್ನ ಕಳಿಸಿದ್ರೆ ನಿಮ್ಮೆಲ್ಲರ ಹೆಸರಲ್ಲಿ ನಾವು ಸಂಕಲ್ಪನ ಮಾಡ್ಕೊಂಡು ಪೂಜೆಯನ್ನ ನೆರವೇರಿಸ್ತೇವೆ. ಯಾರಿಗಾದ್ರೂ ನಮ್ಮ ಗೋಶಾಲೆಗೆ ಗೋಗ್ರಾಸ ಸೇವೆಗೆ ಧನ ಸಹಾಯ ಮಾಡಬೇಕು ಅಂತಂದ್ರೆ ನೀವು ನಮ್ಮ ಆಫೀಸನ್ನ ಕಾಂಟ್ಯಾಕ್ಟ್ ಮಾಡಿ ಗೋಮಾತೆಯರಿಗೆ ಗೋಗ್ರಾಸ ಸೇವೆಗೆ ತಾವೆಲ್ಲರೂ ತನುಮನ ಧನದಿಂದ ಸಹಾಯವನ್ನ ಮಾಡಬಹುದು. ಇಲ್ಲಿ ಗುರು ಅಂತ ಹೇಳಿದ್ರೆ ಅದು ಒಂದು ವಿಶಾಲವಾದಂತ ಅರ್ಥವನ್ನ ಕೊಡುವಂತಹದ್ದು. ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರೆ. ಮಗು ಹುಟ್ಟಿದಾಗ ತಾಯಿಯ ಮೂಲಕ ಕಲಿಕೆಯನ್ನ ಪ್ರಾರಂಭಿಸ್ತಾರೆ. ನಾವು ಕಲ್ತುಕೊಳ್ಳುವಂತಹದ್ದು ತಾಯಿಯಿಂದ ಇರುತ್ತೆ. ಶಾಲೆಗೆ ಹೋಗ್ಬೇಕಿದ್ರೆ ಅಲ್ಲಿರುವಂತಹ ಒಂದು ಟೀಚರ್ಸ್ ಇಂದ ಇರುತ್ತೆ.
ಅವರು ಕೂಡ ಗುರುಗಳೇ, ತಾಯಿ ಕೂಡ ಗುರುಗಳೇ. ನಾವು ಬೆಳೀತಾ ಬೆಳೀತಾ ಹೋದಂಗೆ ಕಲಿಕೆ ಹೇಳುವಂಥದ್ದು ಮುಂದುವರಿತಾನೆ ಹೋಗುತ್ತೆ. ಆಧ್ಯಾತ್ಮಿಕ ಗುರು ಅಂತ ಇರ್ತಾರೆ, ನಮ್ಗೆ ಶಿಕ್ಷಣ ಕೊಡುವಂತಹದ್ದು ಶಾಲೆಗಳಲ್ಲಿ, ಅವರು ಕೂಡ ಗುರುಗಳೇ. ನಾವು ಪ್ರತಿ ಒಂದನ್ನ ಕಲಿತಾ ಇರ್ತೇವೆ. ಕಲಿಕೆ ಹೇಳುವಂಥದ್ದು ನಿರಂತರವಾಗಿ ಸಾಗ್ತಾ ಇರುವಂತಹದ್ದು. ಅದು ಪರಿಸರದಿಂದ ಇರ್ಬೋದು, ಪಶು ಪಕ್ಷಿಗಳಿಂದ ಇರ್ಬೋದು, ಆಧ್ಯಾತ್ಮಿಕ ರೀತಿಯಲ್ಲಿ ಗುರುಗಳಿಂದ ಇರ್ಬೋದು. ಹೀಗೆ ನಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನ ಕಂಡುಕೊಂಡು ನಾವು ಎಷ್ಟು ಉನ್ನತ ರೀತಿಯಲ್ಲಿ ಬೆಳಿಬೇಕು ಹೇಳಾದ್ರೆ ಹಿಂದೆ ಇರುವಂತ ಗುರುವಿನ ಆಶೀರ್ವಾದ ಹಾಗೂ ಅವರ ಶಕ್ತಿಯ ಕಾರಣ. ವ್ಯಾಸ ಪೂರ್ಣಿಮೆ ಅಂತ ಹೇಳ್ತೀವಿ, ವೇದವ್ಯಾಸರು ಹುಟ್ಟಿಯ ದಿನ ಅಂತ ಹೇಳ್ತಾರೆ. ಅವರ ಹೆಸರಿನಲ್ಲಿ ನಾವು ಗುರುಪೂರ್ಣಿಮೆಯನ್ನು ಆಚರಿಸುವಂತಹದ್ದು. ಹಾಗೂ ಯಾವುದೇ ಗುರುಗಳಿರ್ಬೋದು, ನಿಮ್ಮ ಜೀವನದಲ್ಲಿ ಬದಲಾವಣೆ ತಂದಿರುವಂತಹವರು ಆದಿಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಪ್ರತಿಯೊಬ್ಬರು ಕೂಡ ನಮ್ಮ ಹಿಂದೂ ಧರ್ಮದಲ್ಲಿ ಹಾಗೂ ಸಂಸ್ಕೃತಿಯಲ್ಲಿ ಒಂದು ಮೇರು ವ್ಯಕ್ತಿತ್ವ ಅಂತ ಹೇಳಬೇಕು. ಶಂಕರಾಚಾರ್ಯರಂತೂ ಅದ್ಭುತ. ಅಷ್ಟವರ್ಷ ಚತುರ್ವೇದಿ ದ್ವಾದಶೆ ಸರ್ವಶಾಸ್ತ್ರವಿತ್ತು, ಷೋಡಶೆ ಕೃತವಾನ್ ಭಾಷ್ಯೆ ದ್ವಾತ್ರಿಂಶತ್ ಮುನಿರಭ್ಯಗಾತ್ ಅಂತ ಹೇಳ್ತಾರೆ. ಅವರ 8ನೇ ವರ್ಷದಲ್ಲಿ ಅಷ್ಟವರ್ಷ ಚತುರ್ವೇದಿ, 8ನೇ ವರ್ಷಕ್ಕೆ ಎಲ್ಲ ವೇದಗಳನ್ನ ಓದ್ಕೊಂಡ್ರಂತೆ. ದ್ವಾದಶೆ ಸರ್ವಶಾಸ್ತ್ರವಿತ್ತು, ಅವರ 12ನೇ ವಯಸ್ಸಿಗೆ ಎಲ್ಲ ಶಾಸ್ತ್ರಗಳನ್ನು ಓದ್ ಮುಗಿಸಿದ್ರು. ಷೋಡಶೆ ಕೃತವಾನ್ ಭಾಷ್ಯ, ಅವರ 16ನೇ ವಯಸ್ಸಿನಲ್ಲಿ ಅವರು ಭಾಷ್ಯವನ್ನ ಬರೆದ್ರು. ಇಡೀ ದೇಶವನ್ನ ಪರ್ಯಟನೆ ಮಾಡಿ ನಮ್ಮ ಹಿಂದೂ ಧರ್ಮ ಇವತ್ತು ಇಷ್ಟು ಬಲಿಷ್ಠವಾಗಿ ಇರ್ಲಿಕ್ಕೆ ಅವರ ಒಂದು ಕಾಂಟ್ರಿಬ್ಯೂಷನ್ ತುಂಬಾ ಇದೆ. ಅದು ಹೇಳಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. 32 ವರ್ಷಕ್ಕೆ ದೇಹನ ತ್ಯಾಗ ಮಾಡಿದ್ರು. ಇವರೆಲ್ಲ ನಮ್ಮ ಗುರುಗಳು. ಇವರೆಲ್ಲರಿಗೂ ಕೂಡ ನಾವು ಗುರು ಪೂರ್ಣಿಮೆ ನಿಮಿತ್ತ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಬೇಕು. ಬ್ರಹ್ಮರ್ಷಿ ದೈವರಾತರು ನಮ್ಮ ಕುಟುಂಬದಲ್ಲಿ ಇದ್ದು ಮಂತ್ರದ್ರಷ್ಟಾರರಾಗಿ ಏನು ಛಂದೋದರ್ಶನ ಅಂತ ಅವರು ಬರೆದಿದ್ದಾರೆ. ಇದು 19ನೇ ಶತಮಾನದಲ್ಲಿ ಇಂಥ ಒಂದು ಆಧುನಿಕ ಯುಗದಲ್ಲೂ ಕೂಡ ಮಂತ್ರದ್ರಷ್ಟಾರ ಸಾಧ್ಯ ಇದೆ ಅಂತ ತೋರಿಸ್ಕೊಟ್ಟಿದ್ದಾರೆ ನಮ್ಗೆ. ಅವರ 25ನೇ ವಯಸ್ಸಿನಲ್ಲೇ ಅವರು ಗೋಕರ್ಣದಲ್ಲಿ ಆಶ್ರಮ ಸ್ಥಾಪನೆಯನ್ನ ಮಾಡಿದ್ರು, ಗೋಶಾಲೆಯನ್ನ ಮಾಡಿದ್ರು, ಸಾವಯವ ಕೃಷಿಯನ್ನ ಮಾಡಿದ್ರು. ಇವತ್ತು ಅವ್ರು ನಮ್ಗೆ ಆದರ್ಶಪ್ರಾಯರಾಗಿದ್ದಾರೆ. ಅವರು ತೋರಿಸಿದ ಹಾದಿಲಿ ನಾವು ಇವತ್ತು ಮುನ್ನುಗ್ತಾ ಇದ್ದೇವೆ. ನಾವು ನಮ್ಮ ಸತತ ಸಂಜೀವಿನಿಯಲ್ಲಿ ಪ್ರತಿನಿತ್ಯ ದೈವರಾತ್ರಿಗೆ ವಂದಿಸಿ ಪೂಜೆಯನ್ನ ಮಾಡ್ತೇವೆ. ಗುರುಪೂರ್ಣಿಮೆ ನಿಮಿತ್ತ ನಾವು ವಿಶೇಷವಾದಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ನಾವಿವತ್ತು ಇಷ್ಟೆಲ್ಲ ಜನ ಸತತ ಸಂಜೀವಿನಿಯಲ್ಲಿ ಇದ್ದೇವೆ. ತುಂಬಾ ಜನ ಸೋಷಿಯಲ್ ಮೀಡಿಯಾನ ಫಾಲೋ ಮಾಡ್ತಾ ಇದ್ದಾರೆ. ಸುಮಾರು 1.5 ಲಕ್ಷಕ್ಕಿಂತ ಹೆಚ್ಚಿಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ನಲ್ಲಿ. ತುಂಬಾ ಜನ ಫಾಲೋ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ನಮ್ಮ ಪ್ರತಿ ಒಂದು ಕೆಲಸವನ್ನು ಕೂಡ ಅಪ್ರಿಶಿಯೇಟ್ ಮಾಡಿ ನಮ್ಗೆ ಬೆನ್ ತಟ್ತಾ ಇದ್ದಾರೆ. ನಿಮ್ಮೆಲ್ಲರ ಒಂದು ಶುಭ ಹಾರೈಕೆ ಹೀಗೆ ಇರಲಿ. ಆ ಒಂದು ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗ್ಲಿ. ನಿಮ್ಮೆಲ್ಲರ ಜೀವನ ಸುಖಮಯವಾಗಿರ್ಲಿ ಹೇಳಿ ನಾವು ಗುರುಪೂರ್ಣಿಮೆ ನಿಮಿತ್ತ ಬ್ರಹ್ಮರ್ಷಿ ದೈವರಾತರಲ್ಲಿ, ಧನ್ವಂತರಿಯಲ್ಲಿ, ಶಕ್ತಿ ದೇವತೆ ಪಶುಪತೇಶ್ವರ, ಗೋಮಾತೆಯರು ಹಾಗೂ ಆದಿಶಂಕರಾಚಾರ್ಯರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇವೆ. ನಮಸ್ಕಾರ.